ಗುತ್ತಿರ ನೀವು ನಾನು ಮಾತಾಡಕ್ಕೆ ನಾನು ಮಾತಾಡೋದು ನಿಮಗೆ ಯಾಕೆ ಪಾಠ ಕಲಿಸ್ತೀರೆ ಬಕ್ಕಲ್ಲ ರಾತ್ರಿ ರಾತ್ರಿ ಬಂತ ನೆನಿಗೆ ಗೊತ್ತಿದೆ ಗೊತ್ತಿರಲಿ ಜಮೀನುಗಳನ್ನ ಒಡಿಯೋದು ಜಮೀನುಗಳನ್ನ ಒಡಿಯೋದು ರಾತ್ರಿ ರಾತ್ರಿ ವಾಪಸ್ ಕೊರೋದು ಗೊತ್ತಿದೆ ನಮಗೂ ನೀವು ಸ್ವಲ್ಪ ಅಪ್ತ ಮಾಡ್ಕೋಬೇಕು ನೀವು ಜವಾಬ್ದಾರಿ ಜವಾಬ್ದಾರಿಯ ನಿಮ್ಮ ವಕಪ್ ಕೋಡ್ಗೆ ಎಂತೋ ಯಾವದ ಕಾಲದಲ್ಲಿ ಧಾರಾ ಬಂದಿದ್ದು ಅದನ್ನ ನಮಗೆ ವಾಪಸ್ ಕೊಡಿ ಅಂತ ಕೇಳ್ತೀರು ಅಲ್ಲ ನೀವು ತಿಳ್ಕೊಳ್ಬೇಕು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ ಕೊಡಿ ಇದ್ರೆ ಸಾಕ್ಷಿ ಸ್ವಲ್ಪ ಕೂತ್ಕೊಳ್ರಿ ನೀವು ನಾವು ಮಾತಾಡಕ ನೀವ್ ನೀವು ಸಭಾ ನಾಯಕರಾಗಿ ಹೇಳ್ರಿ ನಿಮ್ ಅವ್ರಿಗೆ ಗೊತ್ತಿ ಹೇಳಿ ಬಗ್ಗಲ್ಲ ಬಗ್ಗಲ್ಲ ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಹೊಡೆಯೋದು ಜಮೀನುಗಳೆಲ್ಲ ಒಡೆಯೋದು ರಾತ್ರಿ ರಾತ್ರಿ ವಾಪಸ್ ಕೊಡೋರು ಗೊತ್ತಿಲ್ಲ ನಮಗೂ ಜಮೀನುಗಳು ಲೂಟಿ ಮಾಡೋರು ಜಮೀನುಗಳು ಲೂಟಿ ಮಾಡೋರು ರಾತ್ರಿ ರಾತ್ರಿ ಜಮೀನು ಲೂಟಿ ಮಾಡೋದು ಬೆಳಗ್ಗೆ ವಾಪಸ್ ಕೊಟ್ಟು

ನೋಟ್ ಮಾಡ್ಕೊಳ್ಳಿ ಕೌಂಟರ್ ಮಾಡಿ ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ ಆದ್ರೆ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಪ್ರತಿ ಜವಾಬ್ದಾರಿದಲ್ಲಿ ಹೇಳ್ತಾ ಇದೀರಿ ನೀವು ಮಂತ್ರಿ ನೀವು ಮಂತ್ರಿ ಇದ್ದೀರಿ ನೀವು ಅರ್ಥ ಮಾಡ್ಕೊಂಡು ಉತ್ತರ ಕೊಡೋ ಸ್ಥಾನದಲ್ಲಿ ಸರಿಯಲ್ಲ ಕೂತ್ಕೊಳ್ಳಿ ನೋಟ್ ಮಾಡಿ ನೋಟ್ ಮಾಡಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ ನೀವು ಉತ್ತರ ಕೊಡಿ ಆಮೇಲೆ ಹಿರಿಯರ ಸದನ ಚಿಂತಕರ ಚಾವಡಿ ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗಬೇಕು ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯದಂಥ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರ್ದು ಸಮಸ್ಯೆಗೆ ಪರಿಹಾರ ಇರ್ಬೇಕಾದ್ರೆ ಆ ರೀತಿ ಭಾಷಣ ನಡಿಬೇಕಿಲ್ ಚಿಂತಕರ ಚಾವಡಿ ಅಂತ ಹೇಳೋದು ಯಾಕೆ ನಾವ್ ಎಲ್ರೂ ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಹರಿಪ್ರಸಾದ್ ಅದಕ್ಕೋಸ್ಕರ ಸ್ವಲ್ಪ ಘನತೆಯನ್ನ ಎತ್ತಿ ಅರ್ಥ ಮಾಡ್ತೀವಿ

ಈ ಒಂದು ಕಡತದ ಕಡತದೊಳಗಡೆ ಸೇರಿಸ್ಬಿಡದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಮಾಡೈಸ್ ಅದರ್ವೈಸ್ ಪಾರ್ಲಿಮೆಂಟ್ ಆಗಿರೋ ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡ್ ಮಾಡಬಹುದು ಅದರ್ವೈಸ್ ಅವ್ರು ಮಾತನಾಡೋದು ನೀವೇನು ಮಾಡಬೇಕು ನೀವು ಅದಕ್ಕೆ ಇರೋಂಥದ್ದು ಸಮರ್ಥವಾಗಿದ್ದೀರಿ ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡೋಕ್ಕೆ ಶಕ್ತಿ ಇದೆ ಆಗಿದ್ದಾಗ ಯಾಕೆ ಅದನ್ನ ಡಿಸ್ಟರ್ಬ್ ಮಾತನಾಡಲಿ ನೋಡಿ ವಿರೋಧ ಪಕ್ಷದವರು ಮಾತನಾಡೋಂಥದ್ದನ್ನ ಕೇಳಿ ಅದರಲ್ಲಿ ಏನಾದರೂ ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಹರಿಪ್ರಸಾದ್ ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳಿ ಅಂದ್ರೆ ಆಗಲ್ಲ ಇದು ಈ ಒಂದು ನೀ ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡಲಿ ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀನಿ ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲು ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ ಆದ್ರೆ ನೀವು ಆಪೋಸಿಷನ್ ಲೀಡರ್ ಕೆಲಸ ಮಾಡಿದವರು ಸೊ ಮಾತನಾಡಬೇಕಾದ್ರೆ ಅದ್ರ ಬಗ್ಗೆ ಇಂಟರ್ಫಿಯರ್ ಆದ್ರೆ ಮೂಲಕ ವಿರೋಧ ಪಕ್ಷದ ನಾಯಕರಲ್ಲಿ ಮನವಿ ರೈಟ್ ಮಾಡಿ ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶವನ್ನು ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ ಅದಕ್ಕೆ ನಾವು ओके मत ना